ನಾವಿವತ್ತು ಆಂಟಿ ಮನೆಯಿಂದ ಹೊರಡ್ತಾ ಇದ್ದೇವೆ. ಇವತ್ತು ಶನಿವಾರ ಸಂಜೆ ಹೊರಡ್ತಾ ಇದ್ದೇವೆ ನಾವು.
ಕೇಳಿತ ನಿಮಗೆ ಬರ್ಸ ಬರುವ ಆಟನೆಯಲ್ಲಿ ಇದೆ ಇದ್ದು ಡೈಲಾಗ್. ಬಂದೆ ಬಂದೆ ಬಂದೆ. ದೊಡ್ಡಪ್ಪನಿಗೆ ವೆಯ್ಟ್ ಮಾಡ್ತಿದ್ದಾನೆ ಲಿಶು. ನೋಡಿ ನೋಡಿ ನೋಡುದು ನೋಡಿ ಅಂತ ಒಂದು ಗಾಡಿ ಬಂತ ಅಂತೇಳಿ. ಗಾಡಿ ಬಂತಾ? ಬಂತ ಗಾಡಿ?
ಇಲ್ಲ ಇಲ್ಲ,
ಹ? ಹೌದಾ?
ಲಿಶು ಕುತ್ಕೊಳ್ಳೋದಿಲ್ಲಿ.
ದೊಡ್ಡಪ್ಪ ಬರ್ತಾರೆ.
ಅಲ್ಲ, ಕ್ಯಾಡ್ಬರಿ ಬತ್ತು ನಾನ್ ಲಿಶು, ಕ್ಯಾಡ್ಬರಿ ಬತ್ತು ನಂದು.
ಅಲ್ಲ ಲಿಶು, ಟೇಸ್ಟ್ ಉಂಟು ಬಿಂಬುಳಿ.
ಚಂದ ಉಂಟು.
ಎಲ್ಲರ ಕೈಯಲ್ಲಿ ಬಿಂಬುಳಿ ಉಂಟು.
ಉಪ್ಪುಂಡದೆ ಉಪೇಕ್ಷ ಉಪ್ಪುಂಡ ಅಲ್ಲ ಹೋಯ್ತು. ಆತು ಕೊಡೆ ಉಪ್ಪು ಕೋನ.
ಎಲ್ಲರ ಚಿನ್ನ ಎಲ್ಲರ ಕೈಯಲ್ಲಿ ಅಂತ ಹೇಳುವಾಗ ಎಲ್ಲರನ್ನು ತೋರಿಸ್ಬೇಕು.
ನಾವೆಲ್ಲರೂ ಈಗ ಒಂದೊಂದು ಬಿಂಬುಳಿ ತಿಂತಾ ಇದ್ದೇವೆ ಉಪ್ಪು ಎಲ್ಲ ಹಾಕಿ. ಲಿಶುಗೆ ಫಸ್ಟ್ ಟೇಸ್ಟ್ ಮಾಡುವಾಗ ತುಂಬ ಹುಳಿ ಅಂತ ಅನಿಸ್ತು, ಆಮೇಲೆ ನೋಡಿ ತಿಂತಾ ಇದ್ದಾನೆ.
ಲಿಶು
ನಾವು ವಾಪಸ್ ಕೇಳ್ತಾ ಇದ್ದೇವೆ, ಅವನು ಕೊಡ್ತಾ ಇಲ್ಲ.
ಕೊರ್ಲೆ ದಕ್ಕಗ.
ಕೊರ್ಪುಜಾರೆ.
ಆಂಟಿ ಮನೆಯಿಂದ ಬರ್ತಾ ನಾವು ಬೀಚ್ ರೋಡಲ್ಲಿ ಫಾಸ್ಟ್ ಫುಡ್ ತಿನ್ನಲಿಕ್ಕೆ ಗಾಡಿ ನಿಲ್ಲಿಸಿ ಗಾಡಿ ನಿಲ್ಲಿಸಿದ್ವಿ.
ಓ ನಂಗೆ ಗೊತ್ತೇ.
ಅಕ್ಷಿತಾ ಮನೆ ಡ್ರೆಸ್ಸಲ್ಲಿದ್ದಾಳೆ, ಅಂದರೆ ಲೇಟಾಗಿ ಸೀದಾ ಮನೆಗೆ ಹೊರಟದಲ್ಲ, ಹಾಗಾಗಿ ಅವಳು ರೆಡಿಯಾಗಿರಲಿಲ್ಲ.
ಆ ತೊಟ್ಟೆ. ಸದಾ ಪುಷ್ಪ ನೋಡಿ, ಇದು ಕಲರ್ ಕಲರ್ ಇದು. ಇದೆರಡು ಕಲರ್ ಈ ಇಲ್ಲಿ ಉಂಟು, ಇನ್ನೆರಡು ಕಲರ್ ಉಂಟು. ನನ್ನ ಹತ್ರ ನಾಲ್ಕು ಕಲರ್ ಉಂಟು ನೋಡಿ. ಇದು ಪ್ಯೂರ್ ವೈಟ್, ಅಲ್ಲಿ ಇದ್ದದ್ದು ವೈಟ್ ಅಲ್ಲಿ ಮಿಡ್ಲಲ್ಲಿ ಪಿಂಕ್ ಇತ್ತು. ಇದು ಈ ರೀತಿ, ಇದು ಇನ್ನೊಂದು ನಾಲ್ಕು ಕಲರ್ ಇದುಂಟು. ಈ ಗ್ರೋ ಬ್ಯಾಗಲ್ಲಿ ಇದೆಲ್ಲ ಇವತ್ತು ನಾನು ನೆಟ್ಟಂತ ಗಿಡ ಆಂಟಿ ಮನೆಯಿಂದ ತಂದದ್ದು, ಬಿಸಿ ರೋಡಿಂದ. ಇಷ್ಟು ಗಿಡ ನೆಟ್ಟದ್ದು ಸಾಕಾಯ್ತು ಇವತ್ತು ಬೆಳಗ್ಗೆ ಬೆಳಗ್ಗೆ ಈ ಬಿಸಿಲಿಗೆ. ಎಲ್ಲ ಗಿಡ ನೆಟ್ಟಿದ್ದೇನೆ. ಇದನ್ನೀಗ ಯಾವ ಯಾವ ಪ್ಲೇಸಲ್ಲಿ ಇಡಬೇಕು ಅಂತ ಇನ್ನೂ ನೋಡಬೇಕು. ಈಗ ಇಲ್ಲಿ ಇಟ್ಟಿದ್ದೇನೆ ಸದ್ಯಕ್ಕೆ. ಇಲ್ಲಿ ಜಾಗದ್ದು ದೈವ ದೇವರಿಗೆ ಕೋಳಿ ಕಡಿಲಿಕ್ಕೆ ಉಂಟು, ಎಲ್ಲ ಮನೆಯವರು ತಕೊಂಡು ಹೋಗ್ತಾರೆ. ಇದು ನಮ್ಮ ಕೋಳಿ, ಈಗ ತಂದದಷ್ಟೇ. ಇವನು ಕೂಡ ಕೂತಿದ್ದಾನೆ ನೋಡಿ ಕೋಳಿ ಜೊತೆ. ಅಶು, ನೀನು ತಕೊಂಡು ಬಂದದ? ಈಗ ಹೋಗ್ಲಿಕ್ಕುಂಟ ನಿಂಗೆ?
ನೀರು ಕುಡಿ. ಓಯ್.
ಇಲ್ಲಿಯೇ ಕೋಳಿ ಕಡಿಲಿಕ್ಕಿದ್ದದ್ದು. ಇದು ಗುಳಿಗ ದೈವ ದೇವರಿಗೆ ಜಾಗಿದ್ದು ಗುಳಿಗ ಅಂತ ಇರ್ತದೆ, ಅದಕ್ಕೆ ಕೋಳಿ ಬಲಿ ಕೊಡ್ತಾರೆ. ಮೊನ್ನೆ ಇಲ್ಲಿ ಗೃಹ ಪ್ರವೇಶ ಆಯಿತು, ನಾನು ವಿಡಿಯೋ ಹಾಕಿದ್ದೆಲ್ಲ, ಇಲ್ಲಿ ಪುನರ್ ಪ್ರತಿಷ್ಠೆ ಆಗ್ತಾ ಇತ್ತು ಅಲ್ಲಿ ಇವತ್ತು. ಈಗ ಇವರು ವಾಪಸ್ ಬಂದರು. ಇನ್ನು ಕೋಳಿ ಅದು ಕಟ್ ಮಾಡಿ ತಗೊಂಡು ಬಂದಿದ್ದಾರೆ ನೋಡಿ ಈಗ. ಇನ್ನು ಅದನ್ನು ಕ್ಲೀನ್ ಮಾಡಿ ಪದಾರ್ಥ ಮಾಡೋದು. ಕೋಳಿ ಕಡ್ದು ಬರುವಾಗ ನೋಡಿ ಎಷ್ಟು ದೊಡ್ಡ ಮೋಡ ಆಗಿತ್ತು, ತುಂಬ ಬಿರುಗಾಳಿ ಎಲ್ಲ ಬಂದಿತ್ತು, ಗಾಳಿ ಎಲ್ಲ ಜಾಸ್ತಿ ಬಂತು. ನಮಗೆ ಖುಷಿ ಆಯಿತು ಮಳೆ ಬರ್ತದೆ ಅಂತ ಹೇಳಿ, ಆದರೆ ಮಳೆ ಬರಲೇ ಇಲ್ಲ. ಈ ಗಾಳಿ ಮೋಡ ಎಲ್ಲ ಎಲ್ಲಿ ಹೋಯಿತು ಅಂತಿಲ್ಲ, ಒಂದು ಹತ್ತು ನಿಮಿಷಕ್ಕೆ ಕತ್ತಲೆ ಆಗಿತ್ತು, ಮತ್ತೆ ಎಲ್ಲಿ ಹೋಯಿತು ಅಂತಿಲ್ಲ, ಅದು ಮಳೆ ಬರಲಿಲ್ಲ. ಮತ್ತು ನೈಟ್ ಸ್ವಲ್ಪ ಬಂತು. ಇಲ್ಲಿ ನಾನು ರುಬ್ಲಿಕ್ಕೆ ಮಸಾಲ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಕೋಳಿಯನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಅತ್ತೆ ಮತ್ತು ಮಗ ಮತ್ತು ಹಸ್ಬೆಂಡ್ ಎಲ್ಲ ಸೇರಿ. ನನ್ನ ವ್ಲಾಗನ್ನು ಯಾರಾದರೂ ವೆಜಿಟೇರಿಯನ್ ನೋಡ್ತಿದ್ರೆ ಸಾರಿ, ಇದೆಲ್ಲ ನಮ್ಮದು ಸಂಪ್ರದಾಯ ಈ ಕಡೆ, ಇದನ್ನೆಲ್ಲ ನಾವು ಆಚರಣೆ ಮಾಡ್ತೇವೆ, ಹಾಗಾಗಿ ನಮ್ಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಆಚರಿಸಲೇಬೇಕು.
ಇದೇನಷ್ಟು ಗಟ್ಟಿಲ್ಲ, ಇದೇನಷ್ಟು ಗಟ್ಟಿಲ್ಲ.
ಯಾರಿಗಾದರೂ ಬೇಜಾರಾಗಿದ್ದರೆ ಸಾರಿ.
ಕೋಳಿಯನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಆಯಿತು. ಇಲ್ಲಿ ಮಸಾಲ ರುಬ್ಲಿಕ್ಕೆ ಹಾಕಿದ್ದೇನೆ ನಾನು. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಈರುಳ್ಳಿ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಫ್ರೈ ಆದ ತಕ್ಷಣ ಚಿಕನ್ ಹಾಕುದು ಇದಕ್ಕೆ. ಈ ಚಿಕನ್ ಕರಿ ನಾವು ಮಾಡ್ತೇವೆ, ಅದಕ್ಕೆ ಉಪ್ಪು ಖಾರ ನಾವು ನೋಡ್ಲಿಕ್ಕೆ ಇಲ್ಲ. ಒಂಬತ್ತು ಒಂಬತ್ತುವರೆಗೆ ಅಗೆಲು ಅಲ್ಲಿ ಬಾಡಿಸ್ತಾರೆ ದೈವಕ್ಕೆ. ಆ ನಂತರನೇ ನಾವಿಲ್ಲಿ ಊಟ ಮಾಡುದು. ಅಷ್ಟು ಹಾಗೆ ಪದಾರ್ಥ ಬೇಗ ಮಾಡಿ ಇಡ್ತೇವಲ್ಲ, ಉಪ್ಪು ಖಾರ ನೋಡ್ಲಿಕ್ಕಿಲ್ಲ.
ಅರಶಿನ ಕೂಡ ಸ್ವಲ್ಪ ಹಾಕ್ತೇನೆ.
ಸೈಡ್ ಅಲ್ಲ, ಉಪ್ಪು ಒಂದು ಅಂದಾಜಿಗೆ ಹಾಕುದು, ನೋಡ್ಲಿಕ್ಕಿಲ್ಲಲ್ಲ ಹಾಗೆ. ಚಿಕನ್ ಸ್ವಲ್ಪ ಬೆಂದಿದೆ, ಈ ಟೈಮಿಗೆ ಮಸಾಲ ಹಾಕ್ತೇನೆ. ಮಸಾಲ ಜೊತೆ ಚೆನ್ನಾಗಿ ಬೇಯಬೇಕಿದು. ಚಿಕನ್ ಸ್ವಲ್ಪ ಬೆಂದಿದೆ, ಈ ಟೈಮಲ್ಲಿ ಈ ರುಬ್ಬಿರುವಂಥ ಮಸಾಲ ಹಾಕಬೇಕು. ಇದು ಚೆನ್ನಾಗಿ ಮಸಾಲ ಜೊತೆ ಇದು ಚೆನ್ನಾಗಿ ಬೇಯಬೇಕು.
ಮಸಾಲ ಜೊತೆ ಬೇಯಲಿದು. ತೆಂಗಿನಕಾಯಿಯನ್ನು ಸ್ವಲ್ಪ ಫ್ರೈ ಮಾಡಲಿಕ್ಕುಂಟು.
ಹಾಯ್ ಫ್ರೆಂಡ್ಸ್, ಆಂಟಿ ಮನೆಯಿಂದ ನಾವು ನಿನ್ನೆ ಬಂದದ್ದು. ನಾವು ಮನೆಗೆ ಬಂದು ರೀಚ್ ಆಗುವಾಗ ಎಂಟು ಎಂಟೂವರೆ ಆಗಿತ್ತು. ಮತ್ತು ಇವತ್ತು ನಮಗಿಲ್ಲಿ ಅದೇ ಕೋಳಿ, ಇಲ್ಲಿ ಜಾಗದ ದೈವಕ್ಕೆ ಕೋಲ್ ಕೋಳಿ ಕಟ್ ಮಾಡಲಿಕ್ಕಿತ್ತು. ಹಾಗಾಗಿ ಅದೆಲ್ಲ ಆಯಿತು. ಚಿಕನ್ ಬೇಯ್ತಾ ಉಂಟು ಈಗ. ಟ್ಯಾರೆಸಲ್ಲಿ ನನ್ನ ಗಿಡಗಳೆಲ್ಲ ಏನಾಗಿದೆ ಅಂತ ನೋಡಲಿಕ್ಕೆ ಬಂದೆ. ನಾಲ್ಕು ದಿನ ನಾನು ಇರಲಿಲ್ಲ ಅಲ್ಲ, ಹಾಗಾಗಿ ಇಲ್ಲಿ ನಾನು ಚಿಪ್ಪುಡಿ ಗಿಡ ನಾನು ನೆಟ್ಟಿದ್ದೆಲ್ಲ ಅವತ್ತು ಇದರಲ್ಲಿ ಗ್ರೋ ಗ್ರೋ ಬ್ಯಾಗಲ್ಲಿ, ಅದರಲ್ಲಿ ಅದರಲ್ಲಿ ಸಣ್ಣ ಸಣ್ಣ ಕಾಯಿ ಆಗಿದೆ ನೋಡಿ.
ನೋಡಿ ಇಲ್ಲೊಂದು ಆಗಿದೆ. ಮತ್ತೆಲ್ಲಮ್ಮ
ಇಲ್ಲಿ ಉಂಟು, ಕಾಣುದಿಲ್ಲ ಅದು. ಎರಡು ಮೂರು ಕಾಯಿ ಉಂಟು ಆಚೆ ಸೈಡಲ್ಲಿ. ಆದರೆ ಇದು ಉಳಿತದ ಇಲ್ವಾ ಗೊತ್ತಿಲ್ಲ, ಅಂದರೆ ತುಂಬ ಬಿಸಿಲು ಸೆಕೆ ಎಲ್ಲ ಉಂಟಲ್ಲ, ಮುಟ್ಟಬೇಡ.
ಹಾ ಇಲ್ಲೊಂದು ನೋಡಿ,
ನೋಡಿ ಇಲ್ಲಿ ಒಂದು ಉಂಟು.
ನೋಡಿ ಇಲ್ಲೊಂದು ಎರಡು.
ಕಷ್ಟಪಟ್ಟದಕ್ಕೆ ಒಂದಾದರೂ ಸಿಕ್ಕಿದ್ರೆ ಖುಷಿ ಆಗ್ತಿತ್ತು. ಇವಳು ಹಾಲು ತಕೊಂಡು ಬಂದ್ಲು. ನಾವು ಡೈರಿಂದ ತರಿಸುದು ಹಾಲು. ಆಕಾಶ ನೋಡಿ ಎಷ್ಟು ಚಂದ ಉಂಟು. ಈಗ ತುಂಬ ಮೋಡ ಗಾಳಿ ಎಲ್ಲ ಬಂತು. ಎಲ್ಲರೂ ಖುಷಿಯಲ್ಲಿದ್ದರು ಮಳೆ ಬರ್ತದೆ ಅಂತ ಹೇಳಿ. ಅಲ್ಲಿ ಆಂಟಿ ಮನೆಗೆ ನಾವು ನಿನ್ನೆ ಇದ್ವಲ್ಲ ಬಿಸಿ ರೋಡ್, ಅಲ್ಲಿ ಮಳೆ ಸ್ವಲ್ಪ ಬಂತಂತೆ. ನಮಗೆ ಇಲ್ಲಿ ಮೋಡ ಗಾಳಿ ಮಾತ್ರ, ಮಳೆನೇ ಬರಲಿಲ್ಲ. ಆಕಾಶ ಮಾತ್ರ ಚಂದ ಉಂಟು ನೋಡಿ. ಮೋಡ ಎಲ್ಲ ಉಂಟು, ರಾತ್ರಿಗೆ ಬರ್ಬಹುದೇನೋ. ಗಿಡ ಎಲ್ಲ ಬಿಸಿಲಿಗೆ ಬಾಡಿ ಬಾಡಿ ಹೋಗಿದೆ ನೋಡಿ. ಇಲ್ಲಿ ಕೂಡ ಉಂಟು ಚಿಪ್ಪುಡಿದೆಲ್ಲ ಹೂ ಬಿಟ್ಟಿದೆ ಇದರಲ್ಲಿ ಕೂಡ.
ಮಮ್ಮಿ ವಾಟರ್ ಮಾಡಿಲ್ವಾ?
ಇದರಲ್ಲಿ ಕಾಯಿ ಉಂಟಾ ನೋಡುವಷ್ಟು ಕಾಣಿಸ್ತಾ ಇಲ್ಲ ಅಲ್ಲ, ಹೂ ಬಿಟ್ಟದಷ್ಟೇ ಇದು. ಬಸಳೆ ನೋಡಿ, ಮೊನ್ನೆ ನಾವು ಕಟ್ ಮಾಡಿ ಸಾಂಬಾರು ಮಾಡಿದ್ವಿ ಅಲ್ಲ. ಆಮೇಲೆ ನೋಡಿ ಚಿಗುರಿದೆ, ಆ ಕಡೆ ಕೂಡ ಹೋಗಿದೆ, ಈ ಕಡೆ ಹೋಗಿದೆ,
ಇದು ಎಂತ ಪ್ಲಾಂಟ್ ಆಗಿದ್ದು ಅಮ್ಮ?
ಈ ಕಡೆ.
ನಾವು ಇದಕ್ಕೆ ಊಟ ಕೊಟ್ಟಿದ್ದಲ್ವಾ, ಅದು ನೋಡಿ ಅದ್ರ ಗೆಲ್ಲಲ್ಲಿ ಹೋಗಿದ್ದು ನೋಡಿ, ಚಿಕ್ಕ ಚಿಕ್ಕ
ಬಾ ನೀನು ಈಚೆ, ಸ್ನಾನ ಮಾಡಿ ಆಯ್ತಲ್ಲ, ಈಚೆ ಬಾ. ನೀನು ಯಾರ್ದು ಚಪ್ಪಲ್ ಹಾಕೊಂಡು ಬಂದದ್ದ?
ಅಜ್ಜಿದ್ದು ನಂದು ಅಡ್ಡಾಗಿದೆ
ಮಲ್ಲಿಗೆ ನೋಡಿ, ಮಲ್ಲಿಗೆ ಗಿಡ ಬಿಸಿಲಿಗೆ ಸ್ವಲ್ಪ ಹಳದಿ ಬಣ್ಣಕ್ಕೆ ತಿರುಗಿದೆ, ಅದು ಸರಿ ಆಗ್ತದೆ ಮತ್ತೆ.
ಮಮ್ಮಿ. ಇಲ್ಲೊಂದು ಇದೆ,
ಸೋರೆಕಾಯಿ ಇಷ್ಟಿಷ್ಟು ದೊಡ್ಡ ಕಾಯಿಯಾಗಿ ಹಳದಿ ಬಣ್ಣಕ್ಕೆ ತಿರುಗಿ ಉದುರಿ ಹೋಗ್ತದೆ. ಬೇಜಾರಾಗ್ತದೆ ಇಷ್ಟು ಕಷ್ಟಪಟ್ಟೆಲ್ಲ ಮಾಡಿ ಎಲ್ಲ ಹಾಳಾಗುವಾಗ. ಈ ಬಿಸಿಲಿಗೆಲ್ಲ ಆಗುದು ಅನಾಹುತಗಳು.
ಇದಾಗಿದೆ ಕಾಯಿ ಮೆಣಸು.
ನಮ್ಮದು ಸಂಜೆದು ಮೀನು ಬಂತು. ಅದು ಮೇಲೆ ರೋಡು ನೋಡಿ, ಸೌಂಡ್ ಕೇಳ್ತದ. ಹೋಗುವ, ಚಿಕನ್ ಬೇಯಲಿಕ್ಕಿಟ್ಟು ಬಂದಿದ್ದೇನೆ. ಹೋಗುವ ವರ್ಷು, ಇರ್ಲಿ ಬಿಡು,
ಆ ಮೂರನೇದಲ್ಲಿ ಬೇರೆ.
ಬೇಡ,
ನೋಡಿ, ನನ್ಗೆ ಎಷ್ಟು ಕಾಯಿ ಮೆಣಸು ಸಿಕ್ಕಿದೆ ಅಲ್ಲಿ.
ಆಯ್ತು ಹೋಗುವ. ಚಿಕನ್ ಚೆನ್ನಾಗಿ ಬೆಂದಿದೆ. ಈಗ ಹುರಿದಿರುವಂಥ ತೆಂಗಿನಕಾಯಿ. ನಾನು ತುಂಬ ಡ್ರೈ ಸುಕ್ಕ ಮಾಡ್ತಾ ಇಲ್ಲ ಇವತ್ತು, ಸ್ವಲ್ಪ ಗ್ರೇವಿ ಟೈಪ್ ಸುಕ್ಕ ಮಾಡ್ತಾ ಇದ್ದೇನೆ. ರೆಡಿ ಆಯ್ತು ಈಗ ಚಿಕನ್ ಸುಕ್ಕ. ಇದು ಇನ್ನು ಸ್ವಲ್ಪ ಹೊತ್ತಾಗಿ ಸ್ವಲ್ಪ ಡ್ರೈ ಆಗ್ತದೆ. ಅಂದರೆ ಇದು ಮಣ್ಣಿದ್ದು ಪಾತ್ರೆ ಎಲ್ಲ ಬಿಸಿ ಇರ್ತದಲ್ಲ, ಬಿಸಿಗೆ ಸ್ವಲ್ಪ ಡ್ರೈ ಆಗ್ತದೆ. ಒಂದು ನಿಮಿಷ ಗ್ಯಾಸ್ ಫಾಸ್ಟ್ ಇಡ್ತೇನೆ, ಮತ್ತೆ ಆಫ್ ಮಾಡಿ. ನಾನು ಫ್ರೆಶ್ ಆಗಿ ಕೂಡ ಬಂದೆ ಈಗ. ಇದಾಯ್ತು ರೆಡಿ, ಗ್ಯಾಸ್ ಆಫ್ ಮಾಡ್ತೇನೆ.
ಇಲ್ಲಿ ಪೂಜೆ ಆಗ್ತಾ ಉಂಟು ನೋಡಿ, ನಾವು ಕೋಳಿ ಕಡ್ದು ಬಂದಿದ್ದೇವಲ್ಲ, ಅಲ್ಲಿ ಪೂಜೆ ಆಗ್ತಾ ಉಂಟು. ಇದು ನಮ್ಮ ಅಂಗಳಕ್ಕೆ ಕಾಣ್ತದೆ, ಸಣ್ಣ ಲೈಟ್ ಕಾಣ್ತದಲ್ಲ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಅಲ್ಲಿ. ಆಮೇಲೆ ಇಲ್ಲಿ ಪೂಜೆ ಆದ ನಂತರನೇ ನಾವು ಊಟ ಮಾಡಲಿಕ್ಕೆ ಒಂಬತ್ತು ಗಂಟೆ ಆಗ್ತಾ ಬಂತು ಈಗ. ಇನ್ನು ಇನ್ನು ನಾವು ಊಟ ಮಾಡ್ತೇವೆ. ಅಲ್ಲಿ ಬಡಿಸಿದ ನಂತರ ನಾವಿಲ್ಲಿ ಮನೆಯಲ್ಲಿ ಊಟ ಮಾಡ್ಬೋದು.
ಕಡುಬು ಮಾಡಿದ್ದೇವೆ ಇವತ್ತು. ನೋಡಿ, ಚಿಕನ್ ಸುಕ್ಕ ಆಗ ಸ್ವಲ್ಪ ನೀರಿತ್ತಲ್ಲ, ಈಗ ಡ್ರೈ ಆಗಿದೆ. ಉಪ್ಪು ಖಾರ ಎಲ್ಲ ಸರಿ ಉಂಟು. ಕಡುಬು ಜೊತೆ ಊಟ ಮಾಡ್ತಾ ಇದ್ದೇವೆ ಈಗ.